ರಾಜ್ಯದಲ್ಲಿ ಮುನಿರತ್ನ ಅವರ ಕೆಲವೊಂದಷ್ಟು ಆಡಿಯೋಗಳು ಏನು ಬಿಡುಗಡೆ ಆಗಿರ್ತಕ್ಕಂಥ ವಿಚಾರವಾಗಿ ಚರ್ಚೆಗಳು ಪ್ರಾರಂಭ ಆಗಿದೆ. ಈಗಾಗಲೇ ತನಿಖೆಗೂ ಕೂಡ ಅವ್ರನ್ನ ಬಂಧಿಸಿರ್ತಕ್ಕಂಥ ಪ್ರಕ್ರಿಯೆಯನ್ನು ನಾವು ನೋಡಿದ್ದೇವೆ. ಹಾಗಾಗಿ ಒಂದು ಮಾತನ್ನು ಹೇಳ್ತೇನೆ, ನಮಗೆ ಇನ್ನೂ ಗೊತ್ತಿಲ್ಲ ಇದು ಮುನಿರತ್ನ ಅವರ ಸ್ವತಃ ಅವ್ರ ಧ್ವನಿನೇನ ಅವರೇನೇ ಮಾತನಾಡಿದ್ದಾರಾ ಅಂತಕ್ಕಂಥದ್ದು ಕೂಡ ಇವತ್ತು ತನಿಖೆ ಮೂಲಕ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಮೂಲಕ ನಮಗೆ ಎಲ್ಲವೂ ಕೂಡ ರಾಜ್ಯದ ಜನತೆ ಮುಂದೆ ಒಂದು ತೆರೆದ ಪುಸ್ತಕವಾಗಿ ನಮ್ಮ ಮುಂದೆ ಇಡಬೇಕಾಗ್ತದೆ. ಹಾಗಾಗಿ ಅಲ್ಲಿವರೆಗೂ ನಾವು ಏನು ಮಾತನಾಡೋದು ಕೂಡ ಸೂಕ್ತ ಅಲ್ಲ. ಹಾಗಾಗಿ ಎಲ್ಲದಕ್ಕೂ ಕಾಲವು ಉತ್ತರ ಕೊಡುತ್ತೆ. ಆದರೆ ಒಂದು ನೆಲದ ಕಾನೂನಿಗಿಂತ ಯಾರೂ ಕೂಡ ದೊಡ್ಡವರಲ್ಲ. ಏನಾದರೂ ತಪ್ಪಾಗಿದೆ ಅಂತಕ್ಕಂಥದ್ದಾದರೆ ಅದು ಎಂಥ ದೊಡ್ಡ ಪ್ರಭಾವಿಗಳೇ ಇರಲಿ ತಲೆಬಾಗಬೇಕಾಗತ್ತೆ. ಆದರೆ ಇದೆಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ.
ಸರ್, ಮಂಡ್ಯ ಗಲಭೆ ವಿಚಾರವಾಗಿ ಚಲುವರಾಯಸ್ವಾಮಿ ಅವರು ಕುಮಾರಸ್ವಾಮಿ ಅವರ ಹೇಳಿಕೆ ವಿಚಾರವಾಗಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಈ ರೀತಿ ಲಘುವಾಗಿ ಮಾತನಾಡಬಾರ್ದು, ಬೆಂಕಿ ಹಚ್ಚಬಾರ್ದು ರಾಜಕೀಯವಾಗಿ ಅನ್ನುವಂಥದ್ದು.
ನೋಡಿ, ಇವತ್ತು ಈ ಕಾಂಗ್ರೆಸ್ನ ಸರ್ಕಾರ ಆಡಳಿತಕ್ಕೆ ಬಂದಾಗಿಂದ ಯಾವ ರೀತಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಗಳ ಒಂದು ವ್ಯವಸ್ಥೆಗಳು ಯಾವ ರೀತಿ ಹದಗೆಟ್ಟಿದೆ ಅಂತಕ್ಕಂಥ ಉದಾಹರಣೆ ಮೊನ್ನೆ ನಾಗಮಂಗಲದಲ್ಲಿ ನಡೆದಂಥ ಒಂದು ಘಟನೆಯೇ ಸಾಕ್ಷಿ. ಒಂದು ಮಾತು ಇವತ್ತು ನಾನು ಕೇಳಿಸ್ಲಿ ಕೇಳಲಿಕ್ಕೆ ಬಯಸ್ತೇನೆ ಕಾಂಗ್ರೆಸ್ನ ಪಕ್ಷದವ್ರಿಗೆ. ಪಾಪ ಅವರೇನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇಷ್ಟೆಲ್ಲ ಮಾತನಾಡ್ತಾ ಇದ್ದಾರೆ. ಇವತ್ತೇನು ಒಂದು ಸಮುದಾಯವನ್ನು ಓಲೈಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಇನ್ನೊಂದು ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಇವತ್ತು ಮುಚ್ಚಿಟ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಭಾಳ ಸ್ಪಷ್ಟ. ಇವತ್ತು ಗಣೇಶನ ಹಬ್ಬ ವರ್ಷಕ್ಕೊಂದ್ಸಲಿ ಬರುತ್ತೆ. ನಮ್ಮೆಲ್ಲರ ಒಂದು ಹಿಂದೂ ಸಂಸ್ಕೃತಿ, ಈ ತಿಂಗಳೆಲ್ಲ ಆಚರಣೆ ಮಾಡ್ತೀವಿ, ವಿಸರ್ಜನೆ ಮಾಡ್ತೀವಿ ಅಲ್ವೇ? ತಪ್ಪೇನಿದೆ? ಇವಾಗ ದಿವಸಕ್ಕೆ ನೀವು ಐದು ಸಲ ನೀವು ನಮಾಜ್ ಕೂಗ್ಬೋದು, ಹೌದಲ್ವೇ? ಮುಸಲ್ಮಾನರು ಪಾಪ ಐದು ಸಲ ನಮಾಜ್ ಕೂಗ್ತಾರೆ, ಪಾಪ ಪ್ರೇಯರ್ ಮಾಡ್ತಾರೆ, ಮಾಡಲಿ, ಸಂತೋಷ. ಅದು ಅವ್ರ ಸಮುದಾಯದಲ್ಲಿ ಇರ್ತಕ್ಕಂಥ ಕೆಲವೊಂದಷ್ಟು ಆಚಾರ ವಿಚಾರಗಳು, ಅದಕ್ಕೆ ನಾವು ವಿರೋಧ ಮಾಡಕ್ಕೆ ಬಂದಿದ್ದೀವ? ಎಷ್ಟೋ ಸಲ ಇವತ್ತು ನಾವು ರಾಜಕೀಯವಾಗಿ ಮಾತನಾಡ್ಬೇಕಾದ್ರೆ ವೇದಿಕೆಗಳಲ್ಲಿ ಏನು ಅಜಾನ್ ಏನು ಏನು ಹೇಳ್ತಾರಪ್ಪ ಅದು, ಹಾಂ ಅದೇನೋ ಕೂಗ್ತಾರಲ್ಲ ಪ್ರೇಯರು, ಆವಾಗ ನಾವು ಎಷ್ಟೋ ಸಲ ಮಾತನಾಡ್ದೇ ನಿಲ್ಲಿಸಿ ಗೌರವ ಕೊಟ್ಟಿದ್ದೀವಿ, ಹೌದಲ್ವೇ? ಹಾಗಾಗಿ ಒಂದು ರೀತಿ ಇಲ್ಲಿ ಏನಾದ್ರೂ ಈ ಹಿಂದೂಗಳ ಮಧ್ಯೆ ಮುಸಲ್ಮಾನರ ಮಧ್ಯೆ ಏನಾದ್ರೂ ಪರಸ್ಪರ ಅಸಮಾಧಾನಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಯಾರಾದ್ರಿದ್ರೆ ಅದು ಈ ಕಾಂಗ್ರೆಸ್ನ ಸರ್ಕಾರ. ಒಂದು ಸಮುದಾಯನ ಓಲೈಸ್ಕೊಳ್ಳೋದಕ್ಕೋಸ್ಕರ ಇನ್ನೊಂದು ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತು ಜಿಲ್ಲೆಯ ಜನತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವೆಲ್ಲದರ ಕುರಿತಾಗಿ ಅವರು ತಿರ್ಸ್ತಕ್ಕಂಥ ಒಂದು ಪ್ರಯತ್ನವನ್ನು ಏನು ಮಾಡ್ತಾ ಇದ್ದಾರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ದಯಮಾಡಿ ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆನೇ ಉತ್ತರ ಕೊಡ್ತಾರೆ, ಕಾದ್ ನೋಡೋಣ. ಹಾಂ, thank you.